ಸ್ನೇಹಿತರೆ ನಮಸ್ಕಾರ ರೈಲು ಪ್ರಯಾಣಿಕರು ಪ್ರಶ್ನೆ ಮಾಡಿದ್ದಕ್ಕೆ ಸಿಕ್ಕಿಬಿದ್ದ ನಕಲಿ ಟಿಟಿಇ ನಕಲಿ ರೈಲು ಟಿಕೆಟ್ ಪರೀಕ್ಷೆಯನ್ನು ಟಿಟಿಇ ರೈಲ್ವೆ ರಕ್ಷಣಾ ದಳ ಪೊಲೀಸರು ಬಂಧಿಸಿರುವ ಘಟನೆ ಮಧ್ಯಪ್ರದೇಶದಲ್ಲಿ ಇತ್ತೀಚೆಗೆ ನಡೆದಿದೆ ಟಿಟಿಇ ವೇಷದಲ್ಲಿ ಮಧ್ಯಪ್ರದೇಶದ ಪಾತಾಳಕೋಟೆ ಎಕ್ಸ್ಪ್ರೆಸ್ ರೈಲು ಪ್ರವೇಶಿಸಿದ ಮಹಿಳೆ ಪ್ರಯಾಣಿಕರಿಗೆ ಟಿಕೆಟ್ ತೋರಿಸಿ ಎಂದು ಕೇಳಿದ್ದಾರೆ ಈ ವೇಳೆ ಅನುಮಾನಗೊಂಡ ಕೆಲವರು ನಿಮ್ಮ ಗುರುತಿನ ಚೀಟಿಯನ್ನು ತೋರಿಸಿ ಎಂದು ಮರು ಪ್ರಶ್ನಿಸಿದ್ದಾರೆ ಆಗ ಗುರುತಿನ ಚೀಟಿ ತೋರಿಸಲು ನಿರಾಕರಿಸಿದ ಮಹಿಳೆಯ ಬಗ್ಗೆ ಅನುಮಾನಗೊಂಡು ಕೆಲ ಪ್ರಯಾಣಿಕರು ಗೆ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ ಕೂಡಲೇ ಎಚ್ಚೆತ್ತುಕೊಂಡ ಝಾನ್ಸಿ ಆರ್ಪಿಎಫ್ ಪೊಲೀಸರು ಮಹಿಳೆಯನ್ನು ಬಂಧಿಸಿ ರೈಲ್ವೆ ಪೊಲೀಸ್ ವಶಕ್ಕೆ ನೀಡಿದ್ದಾರೆ ಈ ಕುರಿತು ರಿಪಬ್ಲಿಕ್ ಟಿವಿ ತಮ್ಮ ಎಕ್ಸ್ ಖಾತೆಯಲ್ಲೇ ಹಂಚಿಕೊಂಡಿದ್ದಾರೆ

मैं जहाँ से ट्रेन चलती वहाँ से आया हूँ पीछे से हाँ बिना टिकट आया हूँ तो कौन टीटी आप रहे आप तो रहे टीटी तो आया